ಸರ್ ನಮಸ್ಕಾರ, ಅದು ನಿಮ್ಮ ಜಮೀನು ಫೋಟೋಸು ವೀಡಿಯೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲಿಗಿರೋದು ಜಮೀನು?
ಹೌದು ಸರ್, ಸೇಲಿಗಿದೆ.
ಸರ್, ಎಷ್ಟು ಎಕರೆ ಇದೆ?
ಸರ್, 6 ಎಕರೆ ಸರ್, 592.
ಸರ್, ಒಬ್ಬರ ಹೆಸರಿದೆ, ಬೇರೆ ಬೇರೆ ಜಂಟ್ ಇದೆಯಾ?
ಸರ್, ಒಬ್ಬರ ಹೆಸರಿಗಿದೆ ಸರ್.
ಸರ್, ಜಮೀನಲ್ಲಿ ಏನಿದೆ ಬೆಳೆ ಇವಾಗ?
ಸರ್, ಈಗ ಊಟದ ಜೋಳ ಇದೆ ಸರ್.
ಹೈಬ್ರಿಡ್ ಜೋಳ?
ಊಟದ ಜೋಳ, ಬಿಳಿ ಜೋಳ.
ಊಟದ ಜೋಳ, ಹಾಂ, ಬೀಜೋಳ ಇದೆಯಾ?
ಹಾಂ ಸರ್. ಹಾಂ ಸರ್, ಹಾಂ.
ಅಷ್ಟು ಬೀಜೋಳ ಇದೆಯಾ, ಅದು ಬೇರೆ ಬೇರೆ ಇದೆಯಾ?
ಇಲ್ಲ, ಅಷ್ಟು ಬಿಳಿ ಜೋಳ ಇದೆ ಸರ್.
ಸರ್, ಬೋರ್ವೆಲ್ ಏನೈತೆ ಜಮೀನಲ್ಲಿ?
ಸರ್, ಇದೆ ಸರ್, ಒಂದಿದೆ.
ಸರ್, ಎಷ್ಟಿದೆ ನೀರು ಅದರಲ್ಲಿ?
ನೀರು 1.5 ಇಂಚ್ ಬರುತ್ತೆ ಸರ್.
ರನ್ನಿಂಗ್ ಇದೆಯಾ ಇವಾಗ?
ಇಲ್ಲ ಸರ್, ಮೋಟ್ರ್ ಎತ್ತಿದೆ ಸರ್, ಈಗ ಬೋರ್ವೆಲ್ ಇದೆ.
ಹ್ಞೂ, ಬಟ್ ಯಾರನ್ನ ಬೇರೆ ತೊಗೊಂಡ್ರು ನೀರು ರನ್ ಮಾಡ್ಬೋದಲ್ಲ ಮೋಟ್ರ್ ಇಸ್ಬಿಟ್ಟು?
ರನ್ ಮಾಡ್ಕೋ, ಎಲ್ಲ ಕರೆಂಟಿನ ವ್ಯವಸ್ಥೆ ಎಲ್ಲ ಐತೆ ಸರ್.
ಸರ್, ಲೋನ್ ಇದೆ ಜಮೀನ್ ಮೇಲೆ?
ಇಲ್ಲ ಸರ್, ಇಲ್ಲ.
ಸರ್, ಜಮೀನಿಗೆ ಯಾರ್ದಾರು ತಕರಾರು ಆ ಥರ ಏನಿದೆಯಾ?
ಏನಿಲ್ಲ ಸರ್.
ಜಮೀನ್ ಮೇಲೆ ಕೇಸು ಆ ಥರ ಏನಾದರೂ?
ಏನಿಲ್ಲ sir, general clear property.
Sir, ನಿಮ್ಗೆ ಅಡ್ವಾನ್ಸ್ ಅಮೌಂಟ್ ಎಷ್ಟು ಕೊಡ್ಬೇಕು, ಅಗ್ರಿಮೆಂಟ್ ಅಮೌಂಟು ಮಾತಾಡಿದ ಮೇಲೆ?
ನೋಡೋಣ ಸರ್, ಅದು ಅವರು ತಗೊಂಡ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಅದು.
ಹೌದಾ ಸರ್, ಎಲ್ಲಿ exact location?
Sir, Kotturu taluk sir. ಕೊಟ್ಟೂರಿಂದ just 8ರಿಂದ 10 kilometre.
ಕೊಟ್ಟೂರಿಂದ ಎಷ್ಟು, 8 ಕಿಲೋಮೀಟ್ರ್ ಆಗುತ್ತಾ?
ಹಾಂ ಸರ್, 8ರಿಂದ 10 ಕಿಲೋಮೀಟರ್ ಆಗುತ್ತೆ.
ಕೊಟ್ಟೂರು ಗ್ರಾಮದಲ್ಲಿ ಇದೆಯಾ ಏನು ಬೇರೆ ಗ್ರಾಮ ಬರುತ್ತಾ?
ನಾಲ್ಕಟ್ಟೆ ಕಂದಾಯ ಗ್ರಾಮ ಸರ್ ಅದು.
ಹೋಬಳಿ ಯಾವ್ದು ಬರುತ್ತಾ ಜಮೀನಿಗೆ?
ಕೊಟ್ಟೂರು ಹೋಬಳಿ ಸರ್, ಕೊಟ್ಟೂರು ಹೋಬಳಿ, ಕೊಟ್ಟೂರು ತಾಲೂಕು.
ಕೊಟ್ಟೂರು ಹೋಬಳಿ. ಗ್ರಾಮ ಯಾವ್ದು ಬರುತ್ತೆ?
ಹಾಂ ಸರ್. ಸರ್, ಗ್ರಾಮ ನಾಲ್ಕಟ್ಟೆ ಕಂದಾಯ ಗ್ರಾಮ ಸರ್ ಅದು.
ಗ್ರಾಮ, ಜಮೀನು ಗ್ರಾಮ. ಆ ಊರಿಂದ ಎಷ್ಟು ದೂರ ಇದೆ ಜಮೀನು?
ಸರ್, ಅಲ್ಲಿ ಊರಿಂದ ಒಂದು ಹಾಫ್ ಏನೋ 1 ಕಿಲೋಮೀಟರ್ ಸರ್.
ಹೌದಾ? ಒಬ್ಬರ ಹೆಸರಿದೆ, ಜೆಂಟ್ ಏನಿರುವುದು?
ಹಾಂ ಸರ್. ಇಲ್ಲ ಸರ್, ಜೆಂಟ್ ಇಲ್ಲ, ಒಬ್ಬರ ಹೆಸರು ಇದೆ.
ಇದಾರೆ ಅವರು ಸಿಗ್ನೇಚರಲ್ಲಿ ಹಾಕ್ತಾರಾ?
ಇದ್ದಾರೆ ಸರ್, ಇದ್ದಾರೆ.
ಏನು ಕೋಟ್ ಮಾಡ್ತಾರೆ ಎಕರೆಗೆ ರೇಟು?
ಸರ್, ಒಂದು ಎಕರೆಗೆ 18 ಲ್ಯಾಕ್ಸ್ ಹೇಳ್ತೀವಿ ಸರ್.
18 ಲಕ್ಷ?
ಹೌದು ಸರ್.
ಸರ್, ಇನ್ನೂ 500 ಲೇಟ್ ಆಗ್ಬೋದು?
ಫೈವ್ ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದು ಸರ್.
ನಾವು ಕುಂತು ಮಾತಾಡ್ಬೇಕು, ಹೆಚ್ಚು ಕಡಿಮೆ ಆಗುತ್ತಾ? ಅದೇ ರೇಟ್ ಏನು ಫಿಕ್ಸ್ ಇಲ್ವಲ್ಲ?
ಆಗುತ್ತೆ, ಫಿಕ್ಸ್ ಇಲ್ಲ ಸರ್, ನೆಗೋಷಿಯೇಟ್ ಮಾಡಿಕೊಡ್ತೀವಿ sir.
Okay sir, video submit ಮಾಡ್ತೀವಿ. ನಮ್ಮ NBN Kannada YouTube channel ಕಡೆಯಿಂದ ಬಂದ ಜಮೀನು ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಓಕೆ Okay sir.
But ಅಂದ್ರೆ ಒಂದು ಹೆಚ್ಚಿತವಾಗಿ ನೀಟಾಗಿ ವ್ಯವಹಾರ ಮಾಡಿಕೊಡ್ರಿ, ಸ್ವಲ್ಪ ಯಾಮಾರಬಾರ್ದು ಇದರಲ್ಲಿ.
ಹೌದು ಸರ್, ಹೌದು ಹೌದು ಹೌದು.
ಸ್ವಲ್ಪ ನೀಟಾಗಿ ನೋಡಿ ಮಾಡಿಕೊಡ್ರಿ.
ಹಾಂ ಸರ್.
ದುಡ್ಡಿನ ವಿಷಯದಲ್ಲಿ ಯಾವ್ದಾರು ಆಯಿತು, ಅಗ್ರಿಮೆಂಟಲ್ಲಿ ಆಯಿತು, ಸ್ವಲ್ಪ ನೀಟಾಗಿ ಇದು ಮಾಡಿಕೊಡ್ರಿ. ಅವ್ರಿಗೆ ಏನಾಗಿರ್ಬಾರ್ದು, ನಿಮಗೆ ತೊಂದರೆ ಆಗಿರ್ಬಾರ್ದು, ನಮ್ಮ ಕಡೆಯಿಂದ ಏನು ನಮ್ಮ ಕೆಟ್ಟ ಹೆಸರು ಬಂದಿರಬಾರ್ದು, ಆ ಥರ ಮಾಡಿಕೊಡ್ರಿ.
Okay okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.